ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಪರಿಚಯ ಮಾಡಿಕೊಡುವಂತಹ ಒಂದು ಗಿಡ ಅಂದರೆ ಅದು ಗಡ್ಡೆ ತರಕಾರಿಯ ಒಂದು ಗಿಡ. ಅದು ಕಲಶ ಗಡ್ಡೆ ಗಿಡ. ತುಂಬ ಜನ ನೋಡಿರ್ಬೋದು ಅಥವಾ ತುಂಬ ಜನ ಈ ಗಡ್ಡೆಯನ್ನು ಅಡಿಗೆಗೆ ಬಳಸಿರ್ಬೋದು. ಹಾಗೆಯೇ ಅನೇಕ ಜನರಿಗೆ ಇದರ ಬಗ್ಗೆ ಗೊತ್ತಿಲ್ಲ ಕೂಡ. ಅದು ಕಲಶಗಡ್ಡೆಯ ಗಿಡ. ಬನ್ನಿ, ಮೊದಲು ನಾನು ನಿಮಗೆ ಆ ಕಲಶಗಡ್ಡೆಯ ಗಿಡ ಯಾವ ರೀತಿ ಇದೆ ಅಂತ ತೋರಿಸ್ತೇನೆ. ಇವಾಗ ಅದು ಗಡ್ಡೆ ಆಗೋದಿಲ್ಲ, ಇನ್ನೂ ಅದಕ್ಕೆ ಸಮಯ ಹೋಗಬೇಕು. ಒಂದು 5-6 ತಿಂಗಳ ನಂತರ ಅದರಲ್ಲಿ ಗಡ್ಡೆ ಬರ್ತದೆ. ಯಾವ ರೀತಿ ಗಡ್ಡೆ ಬರ್ತದೆ ಅಂದರೆ, ಯಾವ ನಮ್ಮ ಕಲಶವನ್ನು ಹಿಡಿದಾಗ ಯಾವ ರೀತಿ ನಮಗೆ ಕಲಶ ಕಾಣ್ತದಲ್ವ, ಅದೇ ರೀತಿಯಾದ ಗಡ್ಡೆ ಅದರಲ್ಲಿ ಬರುತ್ತೆ. ತುಂಬ ರುಚಿಕರವಾದಂತಹ ಒಂದು ಗಡ್ಡೆ. ಸಾಧಾರಣ ಅದರ ರುಚಿ ಯಾವ ರೀತಿ ಇರ್ತದೆ ಅಂದರೆ, ಆಲೂಗಡ್ಡೆ ನೀವು ಬೇಯಿಸಿದರೆ ಆಲೂಗಡ್ಡೆ ಪಲ್ಯ ಯಾವ ರೀತಿ ಮಾಡ್ತೀರಾ ಅದೇ ರೀತಿಯಲ್ಲಿ ಈ ಗಡ್ಡೆ ಕೂಡ ರುಚಿಯಾಗಿರ್ತದೆ. ಆಲೂಗಡ್ಡೆಯಿಂದ ಏನೆಲ್ಲ ನಾವು ಮಾಡ್ತೇವೆ ಅದೇ ರೀತಿಯಲ್ಲಿ ಈ ಕಲಶಗಡ್ಡೆ ಕೂಡ ಕಾಣುವಂಥದ್ದು, ಕಲಶಗಡ್ಡೆಯ ರುಚಿ ಕೂಡ ಇರುವಂಥದ್ದು. ಬನ್ನಿ, ನಿಮಗೆ ನಾನು ಅದರ ಗಿಡವನ್ನು ತೋರಿಸ್ತೇನೆ. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಇಲ್ಲಿಂದ ಇಲ್ಲಿ ತನಕ ನಾನು ಬೆಳೆಸಿರುವಂಥದ್ದು. ಇದು ಕೊನೆಯದಾಗಿರುವಂಥದ್ದು ಮುಂಡಿಗಡ್ಡೆಯ ಗಿಡ ಅದು, ಅದಲ್ಲ. ಇದರ ನಂತರ ಇಲ್ಲಿದೆಯಲ್ಲ ಇಷ್ಟೊಂದು ಸಾಲುಗಳು ಇಲ್ಲಿ ತನಕ ಇದೆ ನೋಡಿ. ಇಲ್ಲಿಂದ ಇರುವಂಥದ್ದೆಲ್ಲ ಇದು ಕಲಶ ಗಡ್ಡೆಯ ಗಿಡ ನೋಡಿ. ಇವಾಗ ನಾನು ನಿಂತಿರುವಂಥದ್ದು ಕಲಶಗಡ್ಡೆಯ ಗಿಡದ ಎದುರಲ್ಲಿ. ನೋಡಿ, ಎಷ್ಟು ದೊಡ್ಡದಾದ ಎಲೆ ಬಂದಿದೆ ನೋಡಿ, ಇಷ್ಟು ದೊಡ್ಡದಾದ ಎಲೆ ಇದೆ. ಇದು ನೋಡಲಿಕ್ಕೆ ಯಾವ ರೀತಿ ಇದೆ ಅಂದರೆ, ಕೆಸುವಿನ ಎಲೆ ಯಾವ ರೀತಿ ಇದೆ, ಕೆಸುವಿನ ಎಲೆಯ ರೀತಿಯಲ್ಲಿ ಇರುವಂಥದ್ದು. ಆದರೆ ಇದು ಕಲಶ ಗಡ್ಡೆಯ ಗಿಡ. ನೀವು ತುಂಬ ಜನ ಇದನ್ನು ನೋಡಿರ್ಬೋದು, ತುಂಬ ಜನರ ಮನೆಯಲ್ಲಿ ಕೂಡ ಇರ್ಬೋದು. ಇದು ಕಲಶ ಗಡ್ಡೆ ಅಂತ ಹೇಳುವಂಥದ್ದು. ತುಂಬ ಅಳಿವಿನಂಚಿನಲ್ಲಿ ಇರುವಂತಹ ಒಂದು ಗಡ್ಡೆ ತರಕಾರಿಯಾಗಿರುವಂಥದ್ದು ಕಲಶ ಗಡ್ಡೆ. ಯಾವುದೇ ರೀತಿಯ ತುರಿಸುವಂತಹ ಗುಣ ಇದಕ್ಕಿಲ್ಲ. ಹಾಗೆ ಇದರ ಎಲೆಯಿಂದ ಕೂಡ ನಾವು ಯಾವ ರೀತಿಯಾಗಿ ನಾವು ಕೆಸುವಿನ ಎಲೆಯಿಂದ ಪತ್ರೊಡೆಯನ್ನು ಮಾಡ್ತೇವೋ ಅದೇ ರೀತಿಯಾಗಿ ಇದರ ಎಲೆಯಿಂದ ಕೂಡ ನಮಗೆ ಪತ್ರೊಡೆಯನ್ನು ಮಾಡಲಿಕ್ಕಾಗ್ತದೆ. ಹಾಗೆ ಅದರ ದಂಟು ಇದೆಯಲ್ಲ ನೋಡಿ, ಈ ರೀತಿಯಾದ ದಂಟಿನಿಂದ ಕೂಡ ನಮಗೆ ಸಾಂಬಾರನ್ನು ಮಾಡಲಿಕ್ಕೆ ಆಗ್ತದೆ. ತುಂಬ ರುಚಿಯಾಗಿರ್ತದೆ ಕೂಡ. ಹಳ್ಳಿಯ ಒಂದು ತರಕಾರಿ ಅಂತ ಹೇಳ್ಬೋದು. ಒಮ್ಮೆ ಮಾಡಿ ನೋಡಿದರೆ ತುಂಬಾ ರುಚಿಯಾಗಿರುವಂತಹ, ಎಲ್ಲರೂ ಇಷ್ಟಪಡುವಂತಹ ಒಂದು ತರಕಾರಿಯಾಗಿದೆ. ಹಾಗೆಯೇ ಇದರಲ್ಲಿ ಅನೇಕ ರೀತಿಯ ಆರೋಗ್ಯದ ಪ್ರಯೋಜನಗಳನ್ನು ಕೂಡ ಕಾಣ್ಬೋದಾಗಿದೆ. ಇದು ಯಾವುದೇ ರೀತಿಯ ತುರಿಕೆ ಇಲ್ಲದ ಕಾರಣ ಈ ಗಡ್ಡೆಯನ್ನು ತುಂಬ ಸುಲಭದಲ್ಲಿ ಕೂಡ ಬಳಸ್ಬೋದು. ಅದರ ಸಿಪ್ಪೆಯನ್ನು ತೆಗಿಬೇಕಾಗ್ತದೆ. ಯಾವ ರೀತಿ ನೀವು ಗಡ್ಡೆಗಳಲ್ಲಿ ಸುವರ್ಣಗಡ್ಡೆ ಆಗಿರ್ಬೋದು, ಕೆಸುವಿನ ಗಡ್ಡೆ ಎಲ್ಲೆಲ್ಲ ಬರ್ತದಲ್ಲ, ಆ ಗಡ್ಡೆಯನ್ನೆಲ್ಲ ಯಾವ ರೀತಿ ನಾವು ಪದಾರ್ಥವನ್ನು ಮಾಡ್ತೇವೋ ಅದೇ ರೀತಿ ಈ ಗಡ್ಡೆಯನ್ನು ಕೂಡ ಬಳಸುವಂಥದ್ದು. ಅದರ ಸಿಪ್ಪೆಯನ್ನು ಚೆನ್ನಾಗಿ ತೊಳೆದು ನಂತರ ಅದರ ಗಡ್ಡೆಯನ್ನು ಮಾಡುವಂಥದ್ದು.
ಮಾಡುವಂಥದ್ದು. ನೋಡಿ, ಇದರ ಬುಡ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಇದು ಅದರ ಈ ರೀತಿಯಾಗಿ ಸಾಲು ಮಾಡಿ ನೆಟ್ಟಿದ್ದೇನೆ ಎಲ್ಲ ಗಡ್ಡೆಯನ್ನು. ಈ ಗಡ್ಡೆಯನ್ನು ಯಾವ ರೀತಿ ನೆಡುದು, ಈ ಗಡ್ಡೆ ಕಲಶ ಗಡ್ಡೆಯನ್ನು ಬೆಳೆಸುವಂಥ ವಿಧಾನ ಹೇಗೆ ಅಂದರೆ, ನಿಮಗೆ ಮೊದಲನೇದಾಗಿ ಈ ಕಲಶ ಗಡ್ಡೆ ಸಿಗಬೇಕು. ಕಲಶ ಗಡ್ಡೆ ನಿಮಗೆ ಸಿಕ್ಕಿದ ತಕ್ಷಣ ಅದರ ಮೇಲಿನ ಚಿಗುರೇ ಅದರ ಬೀಜ ಆಗಿರ್ತದೆ. ನೀವು ಅದರ ಸಂಪೂರ್ಣವಾದ ಭಾಗವನ್ನೆಲ್ಲ ಪದಾರ್ಥಕ್ಕೆ ಬಳಸಿಕೊಂಡ ನಂತರ ಅದರ ಚಿಗುರನ್ನು ಮಾತ್ರ ಇಡಬೇಕು. ಆ ಚಿಗುರನ್ನು ಮಣ್ಣಿನಡಿಗೆ ಹಾಕೋದು. ಯಾವ ರೀತಿ ನೀವು ಸುವರ್ಣಗಡ್ಡೆಯಲ್ಲಿ ಮಾಡ್ತೀರೋ, ಸುವರ್ಣಗೆಡ್ಡೆ ಕೇನೆಯಲ್ಲಿ ಯಾವ ರೀತಿ ನೀವು ಮಾಡ್ತೀರೋ ಅದೇ ರೀತಿಯಲ್ಲಿ ಈ ಕಲಶಗಡ್ಡೆಯಲ್ಲಿ ಕೂಡ ಮಾಡುವಂಥದ್ದು. ಅದರ ಗಡ್ಡೆಯನ್ನು ಮಣ್ಣಿನಡಿಗೆ ಹಾಕಿ ನಂತರ ಮಣ್ಣನ್ನು ಮುಚ್ಚಿ ಸಾಧಾರಣ 5-6 ತಿಂಗಳ ತನಕ ಕಾದು ನಂತರ ಗಡ್ಡೆ ಸಿಗುವಂಥದ್ದು. ಅದರ ಬುಡದಲ್ಲಿ ಪಿಳ್ಳೆಗಳು ಕೂಡ ಆಗ್ತಾನೆ ಇರ್ತದೆ. ನಾನು ನಿಮಗೆ ತೋರಿಸ್ತೇನೆ ನೋಡಿ. ನೋಡಿ, ಇವಾಗ ನಾವಿರುವಂಥದ್ದು ಕಲಶಗಡ್ಡೆಯ ಬುಡದಲ್ಲಿದ್ದೇವೆ. ನೋಡಿ, ಇಷ್ಟೊಂದು ಎತ್ತರಕ್ಕೆ ಹೋಗ್ತದೆ ಅದರ ಗಿಡಗಳೆಲ್ಲ, ಇಷ್ಟೊಂದು ದಪ್ಪದಾಗಿ ಅದರ ಒಂದು ದಂಡು ಬರ್ತದೆ. ಇದರಿಂದ ಕೂಡ ನಾವು ಪದಾರ್ಥ ಮಾಡಲಿಕ್ಕಾಗ್ತದೆ. ತುಂಬಾ ರುಚಿಕರವಾಗಿರುವಂತಹ ಸಾರು, ಬೋಳು ಸಾರನ್ನೆಲ್ಲ ಮಾಡಲಿಕ್ಕಾಗ್ತದೆ. ನೋಡಿ, ಇದು ನೋಡಿ, ಇದು ಕಲಶಗಡ್ಡೆಯಲ್ಲಿ ಬರುವಂತಹ ಗಡ್ಡೆಯ ಭಾಗ. ಇಲ್ಲಿ ನಿಮಗೆ ಇಲ್ಲೊಂದು ಗಡ್ಡೆ ಕಾಣ್ತಾ ಇದೆ ನೋಡಿ. ಅದು ಕಲಶ ನಾವು ಯಾವ ರೀತಿ ಇಡ್ತೇವೆ ಅದೇ ರೀತಿಯಾಗಿ ಕಾಣ್ತಾ ಇದೆಯಾ? ಅದರ ಗಡ್ಡೆ ಸ್ವಲ್ಪ ಮೇಲ್ಭಾಗದಲ್ಲಿದೆ ನೋಡಿ. ಇಲ್ಲಿ ಒಂದು ಸಾಧಾರಣ ಒಂದು 8 ಬುಡದಷ್ಟು ಇದೆ. ಚಿಕ್ಕದಾದರೆ ಚಿಕ್ಕ ಗಡ್ಡೆ ಬರ್ತದೆ ನೋಡಿ. ಇದರಲ್ಲೆಲ್ಲ ಆದರೆ ಸ್ವಲ್ಪ ದೊಡ್ಡ ಗಡ್ಡೆ ಸಿಗ್ತದೆ. ತುಂಬ ದೊಡ್ಡ ಗಡ್ಡೆ ಅಂತ ಅಲ್ಲ, ಈ ಒಂದು ಸುವರ್ಣಗಡ್ಡೆಯಷ್ಟು ದೊಡ್ಡ ಗಡ್ಡೆ ಸಿಗುವುದಿಲ್ಲ. ಆದರೆ ಒಂದು ತೆಂಗಿನಕಾಯಿ ಅಷ್ಟು ದೊಡ್ಡ, ಒಂದು ದೊಡ್ಡ ತೆಂಗಿನಕಾಯಿ ಯಾವ ರೀತಿ ಇರ್ತದೆ ಅಷ್ಟು ದೊಡ್ಡ ಒಂದು ಗಡ್ಡೆ ಸಿಗ್ತದೆ ನಮಗೆ. ಇಲ್ಲೊಂದು ಬುಡ ಇದೆ ನೋಡಿ. ನಾವು ವರ್ಷ ಕೂಡ ನಾವು ಅದರ ಗಿಡ ಬೇಕು ಅಂತಾದರೆ ನಾವೇನು ಮಾಡಬೇಕು ಅಂದರೆ, ಅದು ವರ್ಷನೂ ಕೂಡ ಅದರ ಬೀಜವನ್ನು ಹಾಕಿ ಮಣ್ಣಿನಡಿಗೆ ಹಾಕಿ ಅದರ ಬೀಜವನ್ನು ಮಾಡ್ಕೊಳ್ಬೇಕಾಗ್ತದೆ ನೋಡಿ. ಮಾಡ್ಕೊಳ್ಬೇಕಾಗ್ತದೆ. ತುಂಬ ಒಳ್ಳೆಯ ಒಂದು ಹಳ್ಳಿ ತರಕಾರಿ, ಗಡ್ಡೆ ತರಕಾರಿ ಅಂತ ಹೇಳ್ಬೋದು ಇದು. ನಿಮಗೆ ಕೂಡ ಸಿಕ್ಕಿದರೆ ನೀವು ಮಾಡಿ. ಹಾಗೆಯೇ ಈಗ ಆನ್ಲೈನಲ್ಲೆಲ್ಲ ಅದು ಸಿಗ್ತದಂತ ನನಗೆ ಗೊತ್ತಿಲ್ಲ, ಅದರಲ್ಲಿ ಹಾಕಿದರೆ ಬರ್ಬೋದು. ಕಲಶಗಡ್ಡೆ ಅಂತ ಇದಕ್ಕೆ ಹೆಸರು. ಕಲಶದ ರೀತಿಯಲ್ಲಿ ಕಾಣೋದ್ರಿಂದ ಅದಕ್ಕೆ ಕಲಶಗಡ್ಡೆ ಅಂತ ಕರೀತಾರೆ.
ಇದರಲ್ಲಿ ಕೂಡ ಚಿಕ್ಕ ಚಿಕ್ಕ ಪಿಳ್ಳೆಗಳು ಕೂಡ ಆಗ್ತದೆ, ಅದನ್ನು ಕೂಡ ನಾವು ತೆಗೆದು ಬೇರೆ ಕಡೆ ನಾಟಿ ಮಾಡ್ಬೋದು. ಇದು ಗಡ್ಡೆ ಆದ್ದರಿಂದ ಇದು ಕೂಡ ಸಾಧಾರಣ 6 ತಿಂಗಳ ತನಕ ಇದು ಇರಬೇಕಾಗ್ತದೆ ಮಣ್ಣಲ್ಲಿ, ನಂತರ ಅದನ್ನು ಒಕ್ಕುವಂಥದ್ದು. ಇದು ಯಾವ ರೀತಿ ಬಲ್ತಿದೆ ಗಡ್ಡೆ ನಮಗೆ ಯಾವಾಗ ತೆಗಿಬೋದು ಅಂತ ನಮಗೆ ಗೊತ್ತಾಗಲಿಕ್ಕೆ ಸಾಧಾರಣ ಈಗ ನಾವು ಎಲೆಗಳೆಲ್ಲ ಏನಾಗ್ತದೆ ಅಂದರೆ ಇದರ ಕಲಶಗಡ್ಡೆ ಎಲೆಗಳೆಲ್ಲ ಒಣಗ್ತದೆ, ಹಾಗೆ ಅರಿಶಿನ ಬಣ್ಣಕ್ಕೆ ಬಂದು ಅದೆಲ್ಲ ಗಿಡಗಳೆಲ್ಲ ಅದರ ಎಲೆಗಳೆಲ್ಲ ಒಣಗಲಿಕ್ಕೆ ಆರಂಭ ಆಗ್ತದೆ. ಆವಾಗ ನಮಗೆ ಗಿಡ ಬೆಳೆದಿದೆ, ಗಡ್ಡೆ ಬೆಳೆದಿದೆ, ಗಡ್ಡೆಯನ್ನು ತೆಗಿಬೋದು ಅಂತ ಆವಾಗ ನಮಗೆ ಅನ್ನಿಸ್ತದೆ. ನೋಡಿ, ಇದರ ಅಡಿಯಲ್ಲಿ ಬರುವಂತಹ ಗಡ್ಡೆ, ಅದರ ದಂಡು, ಅದರ ಎಲೆ ಎಲ್ಲ ಕೂಡ ಉಪಯೋಗಿಸುವಂಥದ್ದು ಒಂದು ಉತ್ತಮವಾದ ತರಕಾರಿ, ಒಂದು ಉತ್ತಮವಾದ ತರಕಾರಿ ಕಲಶ ಗಡ್ಡೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.